ಸಂಬಂಧಗಳ ನಡುವೆ ಜಗಳ ಆದ್ರೆ ಟೆನ್ಷನ್ ತಗೋಬೇಕಾಗಿಲ್ಲ ಅಂತೆ, ಅದೇ ಮಾತು ನಿಂತು ಹೋದ್ರೆ ಟೆನ್ಷನ್ ತಗೋಬೇಕಂತೆ. ಹೌದಾ? ಜಗಳಕ್ಕಿಂತ ಮಾತು ನಿಂತು ಹೋಗೋದು ಡೇಂಜರಾ ಅಂತ ನೀವು ಕೇಳ್ಬೋದು. ಹೌದು, ಇಲ್ಲಿ ಮಾತಾಡದೇ ಇದ್ರೆ ಯಾವುದೇ ಸಮಸ್ಯೆಗೂ ಕೂಡ ಪರಿಹಾರ ಸಿಗೋದಿಲ್ಲ. ಕೂತು ಮಾತಾಡದೆ ಬಗೆಹರಿಸಿಕೊಳ್ಳೋದಕ್ಕಾಗದೇ ಇರುವಂತಹ ಸಮಸ್ಯೆಗಳೇ ಇಲ್ಲ. ಆದರೆ ಎಷ್ಟೋ ಸಲ ಸಂಬಂಧಗಳು ಮಾತಾಡದೇ ಇದ್ದಾಗ ಗ್ಯಾಪ್ ಅನ್ನೋದು ದೊಡ್ಡದಾಗ್ತಾ ಹೋಗುತ್ತೆ. ನಾವೇನು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಂತ ಹೇಳ್ತೀವಿ ನೋಡಿ, ಅದು ಜಾಸ್ತಿ ಆಗ್ತಾ ಇದ್ದ ಹಾಗೆ ಇದು ಸಂಬಂಧಗಳ ಮೇಲೆ ನೆಗೆಟಿವ್ ಪರಿಣಾಮಗಳನ್ನು ಬೀರುತ್ತೆ. ಬನ್ನಿ ಕೂತ್ಕೊಂಡು ಮಾತಾಡೋಣ, ಏನಾದರೂ ಬಗೆಹರಿಸ್ಕೊಳ್ಳೋಣ ಅಂತ ಕೂತು ಮಾತಾಡ್ತಾ ಹೋದರೆ ಎಲ್ಲ ಸಂಬಂಧಗಳು ಹತ್ರ ಆಗ್ಬಿಡುತ್ತೆ. ಹೌದಾ, ನಾನು ಇವ್ರನ್ನ ತಪ್ಪು ತಿಳ್ಕೊಂಡಿದ್ದೆ ಅಲ್ವಾ ಅಂತ ಅನ್ಸೋದಕ್ಕೆ ಶುರುವಾಗುತ್ತೆ. ನಿಜವಾಗಿಯೂ ಹೌದು, ಅದು ಯಾವುದೇ ಸಂಬಂಧ ಇರಲಿ, ಅಲ್ಲಿ ಪ್ರತಿದಿನ ಮಾತುಗಳು ಮಾತಾಡ್ತಾನೆ ಇರಬೇಕು, ನಿರಂತರವಾಗಿ, ಯಾವುದೇ ಗ್ಯಾಪ್ ಇಲ್ಲದೇನೆ. ತಂದೆ ತಾಯಿ ಇರಬಹುದು, ಮಕ್ಕಳಿರ್ಬಹುದು, ಗಂಡ ಹೆಂಡತಿ ಇರಬಹುದು, ಪ್ರತಿ ಸಂಬಂಧಗಳಿಗೂ ಕೂಡ ಇದು ಅನ್ವಯ ಆಗುತ್ತೆ. ಇವತ್ತು ಜಗತ್ತಿನಲ್ಲಿ ಜಗಳ ಆಡಿರುವಂತಹ ಒಂದು ಜೋಡಿ ಅಥವಾ ಜಗಳ ಆಡಿರುವಂತಹ ಸಂಬಂಧಗಳು ಬೇರೆಯಾಗಿರೋದಕ್ಕಿಂತ ಮಾತೇ ಇಲ್ಲದಂತಹ ಸಂಬಂಧಗಳು ದೂರ ಆಗಿರೋದೇ ಜಾಸ್ತಿ. ಅಷ್ಟು ಪ್ರಧಾನ ಪಾತ್ರವನ್ನು ವಹಿಸುತ್ತೆ ಈ ಮಾತು. ಹಾಗೆ ಈ ಮಾತುಗಳು ನಿರಂತರವಾಗಿ ಇರಬೇಕು ಅಂತ ಹೇಳಿದ್ರೆ ನಾವು ಪ್ರತಿದಿನ ಒಂದಿಷ್ಟು ಸಮಯವನ್ನಾದರೂ ಮಾಡಿಕೊಂಡು ಪ್ರೀತಿ ಪಾತ್ರರ ಜೊತೆ ಸಂಬಂಧಗಳನ್ನ ಉಳಿಸ್ಕೊಳ್ಳೋದಕ್ಕೋಸ್ಕರ ಆ ಮಾತುಗಳನ್ನು ಆಡೋದು ಬಹಳ ಮುಖ್ಯ ಆಗಿರುತ್ತೆ. ಆ ಸಂಬಂಧಗಳು ಹತ್ರ ಇರಲಿ, ದೂರ ಇರಲಿ, ಮಾತುಗಳು ನಿರಂತರವಾಗಿರಬೇಕು, ಯಾವತ್ತೂ ಕೂಡ ಕೊನೆ ಆಗಲೇಬಾರ್ದು. ಆಗ ಯಾವ ಸಂಬಂಧದ ನಡುವೆ ಕೂಡ ಬಿರುಕು ಅನ್ನೋದು ಬರೋದಿಲ್ಲ. ಅಂತಹ ಸಂಬಂಧಗಳನ್ನು ಉಳಿಸ್ಕೊಂಡು ಹೋಗೋದಕ್ಕೆ ಈ ಮಾತು ಯಾವಾಗಲೂ ನಿತ್ಯ ನಿರಂತರವಾಗಿರಲಿ ಅನ್ನುವಂತಹ ಒಂದು ಆಶಯ ಕೂಡ ಇದೆ. ಹಾಗಾದರೆ ನೀವು ಮಾತಾಡ್ತೀರಿ ಅಲ್ವಾ? ಮೌನಕ್ಕಿಂತ ಕೆಲವೊಮ್ಮೆ ಮಾತು ಚೆನ್ನ, ಕೆಲವೊಮ್ಮೆ ಮಾತಿಗಿಂತ ಮೌನ ಚೆನ್ನ. ಆದರೆ ಎಲ್ಲಿ ಮಾತಾಡಬೇಕು, ಎಲ್ಲಿ ಮೌನವಾಗಿರಬೇಕು ಅನ್ನೋದು ಕೂಡ ನಮಗೆ ಗೊತ್ತಿರಬೇಕಾಗತ್ತೆ.